ನಮಸ್ಕಾರ. ಇಂದು ಬುಲ್ಸ್ ತಂಡ ತನ್ನ ಎರಡನೇ ಪಂದ್ಯದಲ್ಲಿ ತಮಿಳ್ ತಲೈವಾಸ್ ತಂಡವನ್ನು ಎದುರಿಸ್ತಾ ಇದೆ. ಸ್ನೇಹಿತರೆ, ಆದರೆ ಬುಲ್ಸ್ ತಂಡದಲ್ಲಿ ಏನೆಲ್ಲ ಬದಲಾವಣೆ ಆಗಲಿದೆ, ಅದರ ತಮಿಳ್ ವಿರುದ್ಧ ನಾವು ಏನು ಸ್ಟ್ರಾಟಜಿ ಮಾಡ್ಕೋಬೇಕಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಕಳೆದ ಪಂದ್ಯದಲ್ಲಿ ನಾವು ಗೆಲ್ಲುವ ಪಂದ್ಯವನ್ನು ಟೈನಲ್ಲಿ ಪುಣೇರಿ ಪಲ್ಟನ್ ವಿರುದ್ಧ ಸೋತ್ವಿ. ಹೀಗಾಗಿ ಈ ಒಂದು ಪಂದ್ಯ ಗೆಲ್ಲಲು bc ramesh ಅವರು ಒಂದು ಹೊಸ ಸ್ಟಾರ್ಟಿಂಗ್ 7 ಅನ್ನ ಕಣಕ್ಕೆ ಇಳಿಸುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ಬುಲ್ಸ್ ತಂಡ ಇಂದು ತಮಿಳ್ ತಲೈವಾಸ್ ವಿರುದ್ಧ ಈ ಒಂದು ಎರಡನೇ ಪಂದ್ಯದಲ್ಲಿ ಜವಾಹರ್ಲಾಲ್ ನೆಹರು ಸ್ಟೇಡಿಯಂನಲ್ಲಿ ಆಡ್ತಾ ಇದೆ. ಹೀಗಾಗಿ ಇವತ್ತಿನ ಪಂದ್ಯಕ್ಕೆ ಬುಲ್ಸ್ ತಂಡದ ಸ್ಟಾರ್ಟಿಂಗ್ 7 ಹೇಗಿರಲಿದೆ ಅಂತ ಕೇಳ್ತಾ ಹೋದರೆ, ಅಂದರೆ ಈ ಎರಡು ಬದಲಾವಣೆ ಆಗುವ ಸಾಧ್ಯತೆ ಇದೆ. ನನ್ನ ಪ್ರಕಾರ NYP player ಅನ್ನ ಬುಲ್ಸ್ ತಂಡ 4 ಜನ ಆಟಗಾರರನ್ನ ತಂಡದಲ್ಲಿ ಕರೆಸಿಕೊಂಡಿತ್ತು. ಅಂದರೆ NY player ಅಂದರೆ ನೀವು ಸದ್ಯಕ್ಕೆ ನಮ್ಮ ಬುಲ್ಸ್ ತಂಡದಲ್ಲಿ ಅಬ್ಬರಿಸ್ತಾ ಇದ್ದು ದೀಪಕ್ ಶಂಕರ್, ಗಣೇಶ್ ಹನುಮಂತಗೋಳ್ ಇಂಥ ಸ್ಟಾರ್ ಆಟಗಾರರು NYP player ಆಗಿಯೇ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ರು. ಬಟ್ ಅದೇ ಥರ ಇಲ್ಲಿ ಮಂಜಿತ್ ಠಾಕೂರ್ ಅಥವಾ ಪಂಕಜ್ ಈ ಇಬ್ಬರಲ್ಲಿ ಒಬ್ಬರನ್ನ ಬುಲ್ಸ್ ತಂಡ ಕಣಕ್ಕೆ ಇಳಿಸಬೇಕು. ಇಲ್ಲಾಂದ್ರೆ ಚಂದ್ರ ನಾಯಕ್ ಎಂ ಅವರು ಅಂದರೆ ಆಲ್ರೌಂಡರನ್ನ ಕಣಕ್ಕೆ ಇಳಿಸುವ ಸಾಧ್ಯತೆ ಕೂಡ ಇದೆ. ಬಟ್ ಈ ಮೂವರಲ್ಲಿ ಒಬ್ಬರು ನಮ್ಮ ತಂಡಕ್ಕೆ ಬಂದರೆ ಮತ್ತಷ್ಟು ನಮ್ಮ ರೈಡಿಂಗ್ ಆಗಲಿ, ಇನ್ನು ಟ್ಯಾಕಲಲ್ಲಿ ಕೂಡ ನಾವು ಸಾಕಷ್ಟು ಯಶಸ್ಸನ್ನು ಕೂಡ ಗಳಿಸಬಹುದು. ಇದು ಏನಪ್ಪ ಅಂದರೆ bc ramesh ಅವರು ಒಂದು ಹೊಸ ಸ್ಟ್ರಾಟಜಿಯೊಂದಿಗೆ ತಮಿಳ್ ತಲೈವಾಸ್ ತಂಡವನ್ನು ನಾವು ಗೆಲ್ಲಬೇಕಂದ್ರೆ ಎದುರಿಸಲೇಬೇಕು. ಅಂದರೆ ಬುಲ್ಸ್ ತಂಡ ಕಳೆದ ಬಾರಿ ಇದೇ ತಮಿಳ್ ತಲೈವಾಸ್ ವಿರುದ್ಧ ಸೋತಿತ್ತು. ಅಲ್ಲಿ ಅರ್ಜುನ್ ದೇಶ್ವಾಲ್ ಅವರೇ 13 ರೈಡ್ ಪಾಯಿಂಟ್ ತಂದರೆ ನಮ್ಮ ತಂಡದ ಪರವಾಗಿ Alireza mirazain ಕೂಡ ಸೂಪರ್ 10 ಮಾಡಿದರು. ಬಟ್ ಈ ಒಂದು ಪಂದ್ಯದಲ್ಲಿ ನಾವು ಅರ್ಜುನ್ ದೇಶ್ವಾಲ್ ಅವರನ್ನ ಕಟ್ಟಿ ಹಾಕಿದರೆ ಬುಲ್ಸ್ ತಂಡ ಹೆಚ್ಚು ಗೆಲ್ಲುವ ಸಾಧ್ಯತೆಯೂ ಕೂಡ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಬುಲ್ಸ್ ತಂಡದಲ್ಲಿ ಯಾರೆಲ್ಲ ಬರಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.